ತನ್ನ ಮಗಳು ಗೀತಾ 5 ವರ್ಷದವಳಿದ್ದಾಗ ತನ್ನ ಪತ್ನಿಯನ್ನು ಕಳೆದುಕೊಂಡ ಲಾಯರ್ ಮೂರ್ತಿ ಮತ್ತೆ ಮದುವೆಯಾಗೋ ಮನಸ್ಸು ಮಾಡಿರಲಿಲ್ಲ. ಅದು ನಾನಾ ಕಾರಣಗಳಿಂದಾಗಿ. ತನ್ನ ಜೀವನದ ಒಂದು ಆಕಸ್ಮಿಕ ತಿರುವಿನಲ್ಲಿ ತನ್ನ ಮಗಳಾದ ಗೀತಳ ವಯಸ್ಸಿನ ಗೀತಳ ಸ್ನೇಹಿತಳೇ ಆದ ಪದ್ಮಿನಿಯ ಮೇಲೆ ಅವನಿಗೆ ಪ್ರೀತಿಯಾಗುತ್ತೆ. ಅವನಿಗೆ ಮಾತ್ರ ಅಲ್ಲ, ಪದ್ಮಿನಿಗೂ ತನ್ನ ಗೆಳತಿಯ ತಂದೆ ತನ್ನ ತಂದೆಯ ವಯಸ್ಸಿನವನಾದ ಮೂರ್ತಿಯ ಜೊತೆಗೆ ಪ್ರೀತಿಯಾಗತ್ತೆ. ಈ ಪ್ರೀತಿಯನ್ನು ನಾವಿಬ್ಬರೂ ಅಗಲಿ ಇರಲಾರೆವು ಅನ್ನೋದು ಇಬ್ಬರಿಗೂ ಅರ್ಥ ಆದ ನಂತರ ಮೂರ್ತಿ ಮತ್ತೊಂದು ಅವಕಾಶವನ್ನು ಪದ್ಮಿನಿಗೆ ಕೊಡ್ತಾನೆ ತನ್ನ ಬಾಳಿನಿಂದ ಹೊರಟೋಗೋದಿಕ್ಕೆ. ಅಂತಹ ಸಂದರ್ಭದಲ್ಲಿ ಆತ ಪದ್ಮಿನಿಯನ್ನು ಕನ್ವಿನ್ಸ್ ಮಾಡೋದಿಕ್ಕೆ ಅಂತ ಹೇಳಿ ಒಂದಷ್ಟು ಮಾತುಗಳನ್ನು ಹೇಳ್ತಾನೆ. ಆ ಮಾತುಗಳ ಯಥಾರ್ಥವೇ ಇಲ್ಲಿದೆ. ನಿನ್ನ ವಯಸ್ಸೇ ಆಗಿದೆ. ಒಳ್ಳೆಯವರೆಂದು ತೋರುವ ಪ್ರತಿಯೊಬ್ಬ ಪುರುಷನನ್ನು ಪ್ರೀತಿಸುತ್ತಿದ್ದೇನೆ ಎಂದು ಭಾವಿಸುವ ವಯಸ್ಸಿದು. ಆತ ಉಪಾಧ್ಯಾಯನಾಗಿರಬಹುದು, ಅಣ್ಣನ ಗೆಳೆಯನಾಗಬಹುದು, ಕಾಲೇಜಿನಲ್ಲಿ ಓದುವ ಸಹಪಾಠಿಗನಾಗಿರಬಹುದು. ಆದರೆ ಈ ಬಗೆಯ ಭಾವನೆ ತಿರುಳಿಲ್ಲದ ಪೊಳ್ಳು ಭಾವನೆ. ಆ ಗಳಿಗೆಗೆ ಎಳೆಯ ಮನಸ್ಸಿಗೆ ಬಣ್ಣದ ಭಾವನೆಯೇ ನಿಜ ಎಂದು ತೋರುತ್ತದೆ. ಆದರೆ ಮನಸ್ಸು ಪಕ್ವಗೊಂಡಂತೆ, ಪ್ರೌಢವಾದಂತೆ ಕೃತಕ ಬಣ್ಣ ಬಯಲಾಗಿ ಅಲ್ಲಿ ಶೂನ್ಯ ಹೊರತು ಮತ್ತೇನೂ ಇರುವುದಿಲ್ಲ. ಯಾವನನ್ನೋ ನನ್ನ ಸರ್ವಸ್ವವೆಂದು ಒಪ್ಪಿಕೊಂಡು ಅವನಿಗಾಗಿ ಪ್ರಾಣ ಕೊಡಲು ಸಿದ್ಧವಾಗಿದ್ದ ಮನಸ್ಸೇ ಅನಂತರ ಇವನಲ್ಲಿ ನಾನು ಏನು ಕಂಡಿದ್ದೆ ಎಂದು ಆಶ್ಚರ್ಯಗೊಳ್ಳುತ್ತದೆ. ಇದು ಏರು ಯೌವನದ ಹುಚ್ಚು ಭಾವನೆಯೇ ಹೊರತು ನಿಜವಾದ ಪ್ರೀತಿಯಲ್ಲ. ಹುಚ್ಚು ಭಾವನೆಯನ್ನೇ ನಿಜವೆಂದು ಭಾವಿಸಿ ಎಳೆಯ ವಯಸ್ಸಿನಲ್ಲಿ ವಿವಾಹವಾದ ಕಿಶೋರ ಪ್ರೇಮಿಗಳು ಆನಂತರ ಪಶ್ಚಾತ್ತಾಪ ಪಡುವುದು ಈಗ ಸಾಮಾನ್ಯವಾಗಿದೆ. ನಿನ್ನ ಯೌವನದ ಹೊಳಪುಗಣ್ಣಿಗೆ ಮಣ್ಣು ಸಹ ಹೊನ್ನಾಗಿ ಕಾಣುತ್ತಿದೆ. ಯೌವನದ ಕಾವಿನಲ್ಲೇ ನಿನ್ನ ಹೃದಯ ಬೆಣ್ಣೆಯಂತೆ ಮೃದುವಾಗಿದೆ. ಯಾವುದನ್ನು ನೋಡಿದರೂ ಅದು ಮನಸ್ಸಿನ ಮೇಲೆ ಸುಲಭವಾಗಿ ಮೂಡಿಬಿಡುತ್ತದೆ. ಆದರೆ ಆಮೇಲೆ ನೀನು ಇದರಿಂದ ಪಶ್ಚಾತ್ತಾಪ ಪಡಬೇಕಾಗಬಹುದು. ಆದುದರಿಂದ ನಾನು ಈಗಲೇ ನಿನ್ನ ಎಚ್ಚರಿಸುತ್ತೇನೆ ಎಂದು ಪದ್ಮಿನಿಗೆ ತಿಳುವಳಿಕೆ ಹೇಳ್ತಾನೆ. ಈ ಮಾತುಗಳನ್ನ ಕೇಳಿದಾಗ ನನಗೆ ಮೊಗ್ಗಿನ ಮನಸ್ಸು ಮೂವಿಯ ಒಂದು ಸೀನ್ ನೆನಪಾಗ್ತಾ ಇದೆ. ಯಾವುದು ಅಂತ ನೀವು ಕಮೆಂಟ್ ಮಾಡಿ.